एक तरफ टॉयलेट क्लीनर का प्रहार।
ಇಲ್ಲಿ ಈ ಬಾಬಾ ರಾಮ್‌ದೇವ್ ಅವರು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಯಾರನ್ನ ಗೊತ್ತೇ? Hamdard ಕಂಪನಿಯ Rooh Afza ಅಂತಕ್ಕಂಥ ಒಂದು ಫೇಮಸ್ ಆದಂಥ ಬಹಳ ಐತಿಹಾಸಿಕ ಹಿನ್ನೆಲೆಯುಳ್ಳಂಥ ಒಂದು ಸರ್ಬತ್ತನ್ನು ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
शरबत के नाम पर एक कंपनी है जो शरबत तो देती है, लेकिन वो शरबत से जो पैसा मिलता है उससे मदरसे और मस्जिदें बनवाती है।
ನಮ್ಮ ಊರ್ ಕಡೆ ಒಂದು ಗಾದೆ ಇದೆ, ಹುಟ್ಟು ಬುದ್ಧಿ ಸುಟ್ಟರು ಹೋಗಲ್ಲ ಅಂತ. ಅದೇ ಮಾತು ಈ ಬಾಬಾ ರಾಮದೇವ್ಗೆ ಸರಿಯಾಗಿ ಅನ್ವಯಿಸ್ತದೆ. Rooh Afza ಅಂದ್ರೇನು ಅಂತಂದ್ರೆ, ಇದು ನಮ್ಮ ದೇಶದ ಭಾರತೀಯ ಸಂಸ್ಕೃತಿಯ ಭಾಗವಾಗಿ ಬೆರೆತು ಹೋಗಿದೆ. ಇದರ ಮಾರಾಟದ ಲಾಭದ ಶೇಕಡ ಎಂಬತ್ತೈದರಷ್ಟು ಭಾಗವನ್ನ ಶಿಕ್ಷಣ ಮತ್ತು ಆರೋಗ್ಯದಂಥ ಚಾರಿಟಿ ಕೆಲಸಗಳಿಗೆ ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಹೊಸ ಪ್ರಾಡಕ್ಟ್ ತಯಾರಿಸ್ತೀರಿ ಅಂತ ಅಂದ್ಕೊಳ್ಳಿ, ಅದರ ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಿ? ಉದಾಹರಣೆಗೆ ಒಂದು ಪೆನ್ ತಯಾರಿಸಿದ್ರೆ ನೀವು ಈ ರೀತಿ ಪ್ರಚಾರ ಮಾಡ್ಬೋದು. ಈ ಪೆನ್ ಹಿಡಿದುಕೊಳ್ಳಲು ಸುಲಭವಾಗಿದೆ, ಎಷ್ಟೇ ಬರೆದ್ರೂ ಕೈ ನೋವು ಬರೋದಿಲ್ಲ, ದೀರ್ಘ ಬಾಳಿಕೆ ಬರಲಿದೆ, ನೋಡೋಕ್ಕೆ ಸ್ಟೈಲಿಶ್ ಆಗಿದೆ, ಬೆಲೆ ಸಹ ಉಳಿದ ಪೆನ್ಗಳಿಗಿಂತ ಕಡಿಮೆ ಇದೆ ಅಂತ ನೀವು ಒಂದು ಜಾಹೀರಾತು ಕೊಡ್ಬೋದು, ಪೋಸ್ಟರ್ ಹಾಕ್ಬೋದು, ಇತ್ಯಾದಿ ರೀತಿಯಲ್ಲಿ ಪ್ರಚಾರ ಮಾಡ್ಬೋದು. ಅದ್ಬಿಟ್ಟು ನೀವು ನೋಡಿ, ನಮ್ಮ ಕಂಪನಿಯ ಹೊಸ ಪೆನ್ಗಳಲ್ಲಿ ಮಾತ್ರ ನೀವು ಇಂಕ್ನಿಂದ ಬರೆಯಬಹುದು, ಬೇರೆ ಕಂಪನಿಯ ಪೆನ್ಗಳನ್ನು ಬಳಸಿದರೆ ಅದರಲ್ಲಿ ವಿಷ ಬರುತ್ತದೆ, ಅದು ನಿಮಗೆ ಕ್ಯಾನ್ಸರ್ ತರಿಸುತ್ತದೆ, ನಿಮ್ಮ ಜೀವವೇ ಅಪಾಯದಲ್ಲಿದೆ, ಹಾಗಾಗಿ ಅವುಗಳನ್ನು ತಿರಸ್ಕರಿಸಿ ನಮ್ಮ ಕಂಪನಿಯ ಪೆನ್ ಮಾತ್ರ ಬಳಸಿ ಅಂತ ಏನಾದರೂ ಹೇಳಿದ್ರೆ ಜನ ಏನು ಮಾಡ್ತಾರೆ ಹೇಳಿ? ಕಾಮನ್ ಸೆನ್ಸ್ ಬಳಸಿದ್ರೆ ಗೊತ್ತಾಗೋಯ್ತದೆ. ಅಲ್ಲ, ನಾವು ನೂರಾರು ವರ್ಷಗಳಿಂದ ಹಲವು ಕಂಪನಿಗಳ ಹಲವು ಬಗೆಯ ಪೆನ್ಗಳನ್ನು ಬಳಸಿದ್ದೀವಿ. ರೆನಾಲ್ಡ್ಸ್ ಪೆನ್ನು, ಇಂಕ್ ಪೆನ್ನು, ಯಾವ್ಯಾವ್ದನ್ನೋ ಬಳಸಿದ್ದೀವಿ. ನಾವು ಮಾತ್ರ ಅಲ್ಲ, ನಮ್ಮ ತಂದೆ ತಾಯಿಯರು ಕೂಡ ಅಂಥದ್ದೇ ಪೆನ್ಗಳನ್ನು ಬಳಸಿದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ಇದುವರೆಗೆ ಯಾವುದೇ ತೊಂದರೆ ಆಗಿಲ್ಲ, ಯಾವುದೇ ರೋಗ ಬಂದಿಲ್ಲ. ಆದರೆ ಈ ಅಪ್ಪ ತಮ್ಮ ಕಂಪ್ನಿಯ ಪೆನ್ ಪ್ರಚಾರ ಮಾಡಲು ಇಷ್ಟು ಕೆಳಮಟ್ಟಕ್ಕೆ ಇಳಿಯಲು ಸಾಧ್ಯವೇ, ಇಷ್ಟೊಂದು ಸುಳ್ಳು ಹೇಳಲು ಸಾಧ್ಯವೇ ಅಂತ ಕೋಪ ಬರ್ತದೆ ಅಲ್ವೇ? ಅದೇ ರೀತಿ ಬಾಬಾ ರಾಮ್‌ದೇವ್ ವಿಷಯದಲ್ಲಿಯೂ ಕೂಡ ಹೀಗೇ ಆಗಿದೆ. ಈಗ ನಾವು ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಹೋಗೋಣ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿ ಕೋವಿಡ್ ಅಪ್ಪಳಿಸಿತ್ತು. ಇಡೀ ಪ್ರಪಂಚವೇ ಈ ಸಾಂಕ್ರಾಮಿಕಕ್ಕೆ ಒಂದು ಲಸಿಕೆ ಕಂಡುಹಿಡಿಬೇಕು ಅಂತೇಳಿ ವಿಜ್ಞಾನಿಗಳು, ವೈದ್ಯರು ಶತಪ್ರಯತ್ನ ಮಾಡ್ತಾಯಿದ್ರು. ಆಗ ಈ ಬಾಬಾ ರಾಮ್‌ದೇವ್ ಏನು ಮಾಡಿದ್ರು ಗೊತ್ತೇ? Patanjali ಯ ಕರೋನಿಲ್ ಅಂತಕ್ಕಂಥ ಒಂದು ಔಷಧವನ್ನು ಕೋವಿಡ್ ನೈನ್ಟೀನ್ಗೆ ಮೊದಲ ಸಾಕ್ಷ್ಯಾಧಾರಿತ ಔಷಧ ಇದು, ನೀವು ಲಸಿಕೆ ಪಸಿಕೆ ಹಾಕ್ಸ್ಕೊಳ್ಬೇಡಿ, ಆಲೋಪತಿ ಇಂಗ್ಲೀಷ್ ಮೆಡಿಸಿನ್ ಏನಿದೆ ಅದು ಮೂರ್ಖ ಮತ್ತು ದಿವಾಳಿಯಾದ ವಿಜ್ಞಾನ, ಆ ಈ ಅಲೋಪತಿ ಔಷಧಿಗಳಿಂದ ಲಕ್ಷಾಂತರ ಜನ ಸಾವನ್ನಪ್ಪಿದ್ದಾರೆ, ಹಾಗಾಗಿ ಅದನ್ನು ಬಿಟ್ಬಿಟ್ಟು ನೀವು ಈ ಕರೋನಿಲ್ ತೆಗೆದುಕೊಳ್ಳಿ ನನ್ನ ಕಂಪ್ನಿದು ಅಂತ ಕರೆ ನೀಡಿದ್ರು.
ಆವಾಗ I M A ಏನು ಮಾಡ್ತು, ಬಾಬಾ ರಾಮ್‌ದೇವ್ ವಿರುದ್ಧ ಒಂದು ಎಫ್ ಐ ಆರ್ ದಾಖಲಿಸ್ತು. ವಿಚಾರಣೆ ಸುಪ್ರೀಂ ಕೋರ್ಟ್ವರೆಗೆ ಹೋಯ್ತು. ಸುಪ್ರೀಂ ಕೋರ್ಟು ನೇರವಾಗಿ ಬಾಬಾ ರಾಮ್ದೇವ್ಗೆ ಛೀಮಾರಿ ಆಗ್ತು. ನಿಮ್ಮ ಹೇಳಿಕೆಗಳು ಜನರನ್ನ ಗೊಂದಲ ಸೃಷ್ಟಿಸುವ ಮತ್ತು ತಪ್ಪು ದಾರಿಗೆ ಎಳಿತಾ ಇವೆ, ವ್ಯಾಪಾರದ ಉದ್ದೇಶದಿಂದ ಪ್ರೇರಿತರಾಗಿವೆ, ಕೋವಿಡ್ ನೈನ್ಟೀನ್ ಲಸಿಕೆ ಬಗ್ಗೆ ಜನರಿಗೆ ಸಂಶಯ ಉಂಟು ಮಾಡುವಂತೆ ಆಗಿವೆ. ಹಾಗಾಗಿ ಬಾಬಾ ರಾಮ್‌ದೇವ್ ಬಗ್ಗೆ ರಾಜ್ಯ ಸರ್ಕಾರಗಳು ಕೂಡಲೇ ಕ್ರಮ ಕೈ ತಗೊಳ್ಬೇಕು ಅಂತೇಳಿ ಕೋರ್ಟು ಛೀಮಾರಿಯನ್ನು ಹಾಕ್ತು. ಆದರೆ ಬಾಬಾ ರಾಮ್‌ದೇವ್ ಬುದ್ಧಿ ಕಲ್ತ್ರ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಮತ್ತೆ ಈ ಇಂಗ್ಲಿಷ್ ಮೆಡಿಸಿನ್ ಅಲೋಪತಿಯನ್ನು ಟೀಕಿಸಿ ತಮ್ಮ ಆಯುರ್ವೇದ ಉತ್ಪನ್ನಗಳೇನಿವೆ ಅಲ್ಲ ಈ Patanjali ಯವು, ಅದನ್ನು ಬಳಸಿದ್ರೆ ನೀವು ಡಯಾಬಿಟಿಸ್ ಹೋಗ್ತದೆ, ಥೈರಾಯ್ಡ್ ಹೋಗ್ತದೆ, ಕೋವಿಡ್ ಹೋಗ್ತದೆ, ಸಂಪೂರ್ಣವಾಗಿ ಗುಣಪಡಿಸ್ಬೋದು ಅಂತೇಳಿ ಮತ್ತೊಂದು ಸುಳ್ಳು ಜಾಹೀರಾತನ್ನು ನೀಡಿದ್ರು. ಮತ್ತೆ ಅವ್ರ ವಿರುದ್ಧ ಕೇಸು ದಾಖಲಾಯಿತು. ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ Patanjali ಯ ಉತ್ಪನ್ನಗಳ ಬಗ್ಗೆ ಒಂದು ಹೇಳಿಕೆಯನ್ನು ಈ ರೀತಿ ಕೊಡಬಾರ್ದು, ನೀವು ನೀವು ಒಬ್ಬ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಈ ರೀತಿಯಾಗಿ ಸುಳ್ಳು ಜಾಹೀರಾತುಗಳನ್ನ ಕೊಟ್ಟರೆ ಜನರಿಗೆ ವೈದ್ಯಕೀಯ ವ್ಯವಸ್ಥೆಯ ಬಗ್ಗೆನೇ ಒಂದು ಅಪನಂಬಿಕೆ ಬರ್ತದೆ. ಹಾಗಾಗಿ ನೀವು ಈ ಒಂದು ಅಲೋಪತಿ ಇಂಗ್ಲಿಷ್ ಮೆಡಿಸಿನ್ ವಿರುದ್ಧ ಯಾವುದೇ ಟೀಕೆನ ಮಾಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ಆದರೆ ಅದ್ರ ಮರುದಿನವೇ ಈ ಬಾಬಾ ರಾಮ್‌ದೇವ್ ಏನು ಮಾಡಿದ್ರು ಗೊತ್ತಾ? ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಲೋಪತಿಯಿಂದ ರಕ್ತದೊತ್ತಡದಂಥ ಚಿಕಿತ್ಸೆಗಳು ಅಂದರೆ ಬಿ ಪಿ ಚಿಕಿತ್ಸೆಗಳು ಸುಳ್ಳು ಅದು, ಹಾಗಾಗಿ ನೀವು ಅಲೋಪತಿಯನ್ನು ನಂಬೇಡಿ ಅಂತ ಅವರು ಹೇಳಿಕೆಯನ್ನು ಕೊಟ್ಟರು. ಬಾಬಾ ರಾಮ್ದೇವರ ಈ ಹೇಳಿಕೆಗಳು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿತ್ತು. ಹಾಗಾಗಿ ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟು Patanjali ಯ ರಾಮ್‌ದೇವ್ ಮತ್ತು ಆಚಾರ್ಯ ಬಾಲಕೃಷ್ಣ ಅಂತಕ್ಕಂಥವ್ರ ಇಬ್ಬರ ವಿರುದ್ಧ ಕಂಟೆಂಪ್ಟ್ ಆಫ್ ಕೋರ್ಟ್ನ ಜಾರಿಗೊಳಿಸ್ತು. ಇದು ಇಡೀ ದೇಶವನ್ನು ಸಂಪೂರ್ಣವಾಗಿ ನೀವು ದಪ್ಪುದಾರಿಗೆಳಿತಾ ಇದ್ದೀರಿ ಅಂತೇಳಿ ಟೀಕೆಯನ್ನು ಮಾಡ್ತು. ಜಸ್ಟಿಸ್ ಹಿಮಾ ಕೊಹ್ಲಿ ಅವರು ನೀವು ತುಂಬ ಅಮಾಯಕರಲ್ಲ ಅಂತ ರಾಮ್ದೇವ್ಗೆ ಹೇಳಿದ್ರು. ನೀವು ಇಂಟೆನ್ಷಲಿ ವಿಲ್ಫುಲ್ಲಿ ವೈಲೇಷನ್, ಉದ್ದೇಶಪೂರ್ವಕವಾಗಿ ನೀವು ಕಾನೂನುಗಳನ್ನು ಗಾಳಿಗೆ ತೂರ್ತಾ ಇದ್ದೀರಿ ಅಂತ ಹೇಳಿ ನೀವು ಕ್ಷಮೆ ಯಾಚಿಸಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿದ್ರು. ಬಾಬಾ ರಾಮ್‌ದೇವ್ ಏನು ಮಾಡಿದ್ರು, ತನ್ನ Patanjali ಯ ಒಂದು ಪ್ರಾಡಕ್ಟ್ಗಳನ್ನ ಸುಪ್ರೀಂ ಕೋರ್ಟು ಬ್ಯಾನ್ ಮಾಡಿಬಿಡ್ತದೆ ಅಂತೇಳಿ ಒಂದು ಕಾಟಾಚಾರಕ್ಕೆ ಕ್ಷಮೆಯಾಚನೆ ಮಾಡಿದ್ರು. ಆದರೆ ಸುಪ್ರೀಂ ಕೋರ್ಟು ಅದನ್ನು ಒಪ್ಪಲಿಲ್ಲ. ನಿಮ್ಮ ಕಾಟಾಚಾರದ ಕ್ಷಮೆಯಾಪನೆ ಬೇಕಾಗಿಲ್ಲ, ನಿಮ್ಮ ಕ್ಷಮೆ ಕೇಳ್ತಕ್ಕಂಥದ್ದು ಹೃದಯಪೂರ್ವಕವಾಗಿ ಬಂದಿಲ್ಲ, ಈ ಕ್ಷಮೆಯಾಪನೆ ಸಾಕಾಗೋದಿಲ್ಲ, ನೀವು ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು ಅಂತೇಳಿ ಕೋರ್ಟು ಹೇಳ್ತು. ಕೊನೆಗೆ ಏಪ್ರಿಲ್ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಬಾ ರಾಮ್ದೇವು ವೈಯಕ್ತಿಕವಾಗಿ ಕೋರ್ಟ್ಗೆ ಹಾಜರಾಗಿ ಅಲ್ಲಿ ಕ್ಷಮೆಯನ್ನು ಕೋರಿದ್ರು. ನಾನು ಬೇಷರತ್ತಾಗಿ ಕ್ಷಮೆ ಕೋರ್ತಾ ಇದ್ದೀನಿ ಅಂತ ಹೇಳಿದ್ರು. ಮತ್ತು ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Patanjali ಕಂಪನಿಯು ಹಲವಾರು ಕಂ ಪತ್ರಿಕೆಗಳಲ್ಲಿ ದೊಡ್ಡ ಗಾತ್ರದಲ್ಲಿ ತನ್ನ ಕ್ಷಮೆಯಾಚನೆಯನ್ನು ಪ್ರಕಟಿಸಿತು. ಆಗ ಕೋರ್ಟು ಓಕೆ, ನೀವು ಈ ಕ್ಷಮೆಯಾಚನೆ ನಾವು ಒಪ್ಕೊಳ್ತೀವಿ, ಆದರೆ ಮುಂದೆ ಈ ರೀತಿಯಾದ ತಪ್ಪುಗಳನ್ನ ನೀವು ಮಾಡಿದ್ರೆ ಕಠಿಣ ಶಿಕ್ಷೆಯನ್ನು ಎದುರಿಸಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತು. ಇದಾಗಿ ಒಂದು ವರ್ಷ ಆಗಿದೆ, ಆದರೆ ಬಾಬಾ ರಾಮ್ದೇವು ಇವತ್ತಿಗೂ ಕೂಡ ಸುಧಾರಿಸಿಲ್ಲ.
ನಮ್ಮ ಊರ್ ಕಡೆ ಒಂದು ಗಾದೆ ಇದೆ, ಹುಟ್ಟು ಬುದ್ಧಿ ಸುಟ್ಟರು ಹೋಗಲ್ಲ ಅಂತ. ಅದೇ ಮಾತು ಈ ಬಾಬಾ ರಾಮದೇವ್ಗೆ ಸರಿಯಾಗಿ ಅನ್ವಯಿಸ್ತದೆ. ಇತ್ತೀಚೆಗೆ ಏನಪ್ಪ ಮಾಡಿದ್ದಾರೆ ಈ ಬಾಬಾ ರಾಮದೇವ್ ಅಂತಂದ್ರೆ, ಏಪ್ರಿಲ್ ಮೂರನೇ ತಾರೀಕು ತಮ್ಮ Patanjali ಕಂಪ್ನಿಯಿಂದ ಹೊಸ ಶರ್ಬತ್ನ ಒಂದು ಪ್ರಾಡಕ್ಟನ್ನು ತಯಾರಿಸಿದ್ದಾರೆ. ಇದನ್ನ ಪ್ರಚಾರ ಮಾಡಬೇಕಾದ್ರೆ ಅವ್ರು ಏನಪ್ಪ ಮಾಡಿದ್ದಾರೆ ಅಂತಂದ್ರೆ, ಉಳಿದ ಸಾಫ್ಟ್ ಡ್ರಿಂಕ್ಸು ಕೂಲ್ ಡ್ರಿಂಕ್ಸ್ ಏನಿದೆಯಲ್ಲ ಅವೆಲ್ಲ ಟಾಯ್ಲೆಟ್ ಕ್ಲೀನರ್ಗಳು, ಆ ವಿಷವನ್ನ ನೀವು ಏಕೆ ಕುಡಿತೀರಿ ಅಂತ ಕೇಳಿದ್ದಾರೆ. ಇನ್ನೂ ಮುಂದುವರೆದು ಮತ್ತೊಂದು ಕಂಪನಿಯ ಶರ್ಬತ್ತು ಮಾರ್ತಾ ಇದ್ದೆ, ಆ ಶರ್ಬತ್ತನ್ನು ನೀವು ಕುಡಿದ್ರೆ ಆ ಹಣ ಏನಿದೆಯಲ್ಲ ಅದು ಮಸೀದಿ ಮತ್ತು ಮದ್ರಾಸಗಳ ಅಭಿವೃದ್ಧಿಗೆ ಬಳಕೆ ಆಗ್ತದೆ, ಅದು ಅವರ ಧರ್ಮ. ನೀವು ಆ ಶರ್ಬತ್ತು ಕುಡಿದ್ರೆ ಆ ಹಣದಿಂದ ಅವರು ಮತ್ತಷ್ಟು ಮಸೀದಿ ಮದ್ರಸಗಳನ್ನ ಕಟ್ತಾರೆ. ಅದರ ಬದಲಿಗೆ ನೀವು Patanjali ಯ ಗುಲಾಬಿ ಶರ್ಬತ್ತು ಕುಡಿದ್ರೆ ನಾವು ಗುರುಕುಲ ಕಟ್ಬೋದು, ಆಚಾರ್ಯ ಗುರುಕುಲ, Patanjali ವಿಶ್ವವಿದ್ಯಾಲಯ ಕಟ್ಬೋದು. ಲವ್ ಜಿಹಾದು, ವೋಟ್ ಜಿಹಾದು ನಡೀತಾ ಇದೆಯಲ್ಲ, ಆ ರೀತಿ Sharbat Jihad ನಡೀತಾ ಇದೆ. ಆ ಶರ್ಬತ್ ಜಿಹಾದಿಂದ ನಿಮ್ಮನ್ನು ರಕ್ಷಿಸಲು ನಾನು ಈ Patanjali ಶರ್ಬತ್ತನ್ನು ಬಿಟ್ಟಿದ್ದೀನಿ, ಇದನ್ನು ನೀವು ಕುಡೀರಿ ಅಂತೇಳಿ ಅವರು ವಿಡಿಯೋ ಮಾಡ್ತಾರೆ. ಅದನ್ನು ಫೇಸ್ಬುಕ್ಕಲ್ಲಿ ಹಾಕ್ಬೇಕಾದ್ರೆ ಅದಕ್ಕೆ ಟೈಟ್ಲ್ ಏನು ಕೊಡ್ತಾರೆ ಗೊತ್ತಾ? ಶರ್ಬತ್ ಜಿಹಾದ್ನ ವಿಷದಿಂದ ರಕ್ಷಿಸಿ Patanjali ಶರ್ಬತ್ಗೆ ಬನ್ನಿ ಅಂತಕ್ಕಂಥ ಟೈಟಲನ್ನು ಈ ಬಾಬಾ ರಾಮದೇವ್ ಅವರು ಕೊಡ್ತಾರೆ.
ड्रिंक के नाम पर ठंडा मतलब टॉयलेट क्लीनर पीते रहते हैं। एक तरफ टॉयलेट क्लीनर का प्रहार जहर, दूसरी तरफ शरबत के नाम पर एक कंपनी है जो शरबत तो देती है, लेकिन उस शरबत से जो पैसा मिलता है उससे मदरसे और मस्जिदें बनवाती है। ठीक है, उनका मजहब है, लेकिन आप यदि वो शरबत पियेंगे तो मस्जिद और मदरसे बनेंगे। और Patanjali का गुलाब का शरबत पीते हैं आप, ये शरबत पियेंगे आप तो गुरुकुल बनेंगे, आचार्य कुलम बनेगा, Patanjali विश्वविद्यालय, भारतीय शिक्षा बोर्ड आगे बढ़ेगा। इसलिए मैं कहता हूँ।
ಇಲ್ಲಿ ಈ ಬಾಬಾ ರಾಮದೇವ್ ಅವರು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಯಾರನ್ನ ಗೊತ್ತೇ? Hamdard ಕಂಪನಿಯ Rooh Afza ಅಂತಕ್ಕಂಥ ಒಂದು ಫೇಮಸ್ ಆದಂಥ ಬಹಳ ಐತಿಹಾಸಿಕ ಹಿನ್ನೆಲೆಯುಳ್ಳಂಥ ಒಂದು ಸರ್ಬತ್ತನ್ನು ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಹತ್ತಾರು ಶರ್ಬತ್ ಕಂಪ್ನಿಗಳು ಇದ್ರೂ ಕೂಡ ಇವರು ಈ Rooh Afza ಅಂತಕ್ಕಂಥ ಈ ಸರ್ಬತ್ತನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಯಾಕಪ್ಪ ಅಂತಂದರೆ, ಈ ಒಂದು ಶರ್ಬತ್ ಕಂಪನಿಯ ಮಾಲೀಕರು ಮುಸ್ಲಿಮರು ಅಂತಕ್ಕಂಥ ಏಕೈಕ ಕಾರಣಕ್ಕೆ ಒಂದು Islamophobia ವನ್ನು ಹರಡಲಾಗ್ತಾ ಇದೆ. ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ತರ್ತಕ್ಕಂಥ ಕೆಲಸವನ್ನ ಈ ಬಾಬಾ ರಾಮದೇವ್ ಅವರು ಮಾಡ್ತಾ ಇದ್ದಾರೆ. ಆದರೆ ವಾಸ್ತವ ಏನು ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡೋಣ. ಮೊದಲನೇದಾಗಿ ಈ Rooh Afza ಅಂದ್ರೇನು ಅಂತಂದರೆ, ಇದು ಒಂದು ಕೇವಲ ಸರ್ಬತ್ ಮಾತ್ರ ಅಲ್ಲ, ಇದು ನಮ್ಮ ದೇಶದ ಭಾರತೀಯ ಸಂಸ್ಕೃತಿಯ ಭಾಗವಾಗಿ ಬೆರೆತು ಹೋಗಿದೆ. ಸಾವಿರದ ಒಂಬೈನೂರ ಆರನೇ ಇಸ್ವಿನಲ್ಲಿ ಒಂದು ಹಳೆಯ ದೆಹಲಿನಲ್ಲಿ ಹಕೀಂ ಹಫೀಜ್ ಅಬ್ದುಲ್ ಮಜೀದ್ ಅಂತಕ್ಕಂಥವ್ರು ಈ ಯುನಾನಿ ಒಂದು ಸರ್ಬತ್ ರೆಸಿಪಿಯನ್ನು ಅವರು ರೂಪಿಸ್ತಾರೆ. ಗುಲಾಬಿ ಹೂವು, ಹಲವಾರು ಹಣ್ಣುಗಳು ಮತ್ತು ವಿಶಿಷ್ಟ ಗಿಡಮೂಲಿಕೆಗಳ ಮಿಶ್ರಣದಿಂದ ತಯಾರಾದಂಥ ಈ ಸರ್ಬತ್ ಇದೆಯಲ್ಲ, ಇದು ಬೇಸಿಗೆಯಲ್ಲಿ ಒಂದು ಶಾಖವನ್ನು ತಣಿಸ್ತದೆ ಮತ್ತು ರಂಜಾನ್ ರೀತಿಯ ಹಬ್ಬಗಳಲ್ಲಿ ಇದು ಪ್ರತಿನಿತ್ಯದ ಪಾನೀಯವಾಗಿರ್ತದೆ.
ಇದನ್ನ Hamdard ಲ್ಯಾಬೊರೇಟರೀಸ್ ಅಂತಕ್ಕಂಥವ್ರು ಭಾರತದಲ್ಲಿ ತಯಾರು ಮಾಡ್ತಾರೆ. ಭಾರತ ಮಾತ್ರ ಅಲ್ಲ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲೂ ಕೂಡ ಈ ಉತ್ಪನ್ನವನ್ನು ತಯಾರಿಸ್ತಾರೆ. ಆದರೆ ಭಾರತದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಯಿಂದ Hamdard ಕಂಪನಿ ಒಂದು ವಕ್ಫ್ ಇಸ್ಲಾಮಿಕ್ ಟ್ರಸ್ಟ್ನ ಭಾಗವಾಗಿ ಕಾರ್ಯನಿರ್ವಹಿಸ್ತದೆ. ಹಾಗಾಗಿ ಈ Rooh Afza ಏನಿದೆಯಲ್ಲ, ಇದರ ಮಾರಾಟದ ಲಾಭದ ಶೇಕಡ ಎಂಬತ್ತೈದರಷ್ಟು ಭಾಗವನ್ನು ಶಿಕ್ಷಣ ಮತ್ತು ಆರೋಗ್ಯದಂಥ ಚಾರಿಟಿ ಕೆಲಸಗಳಿಗೆ ಕೊಡ್ತಾ ಇದ್ದಾರೆ. ನಾನು ಆಗಲೇ ಹೇಳಿದೆ, ಪ್ರತಿ ವರ್ಷದ ರಂಜಾನ್ ವೇಳೆ ಹಾಗೂ ಬೇಸಿಗೆಯಲ್ಲಿ ಈ Rooh Afza ಬಳಕೆ ಸಾಮಾನ್ಯವಾಗಿದೆ. ಏಕೆಂದರೆ ಇದು ಅಗ್ಗದ ದರದಲ್ಲಿ ಒಂದು ಸ್ವಾದಿಷ್ಟವಾದಂಥ ಶರ್ಬತ್ತಾಗಿದೆ. ಹಾಗಾಗಿ ನಮ್ಮ ದೇಶದ ಜನ ಧರ್ಮ ಭೇದವಿಲ್ಲದೆ ಕೋಟ್ಯಾಂತರ ಜನರು ಇದರ ಗ್ರಾಹಕರಾಗಿದ್ದಾರೆ. ಇದಕ್ಕೆ ನೂರ ಹತ್ತೊಂಬತ್ತು ವರ್ಷಗಳ ಕಾಲ ದೀರ್ಘವಾದಂಥ ಒಂದು ಇತಿಹಾಸವಿದೆ. ನಾವು ಹಲವಾರು ಕಡೆ ಬೋರ್ಡ್ಗಳನ್ನ ನೋಡಿರ್ತೀವಿ, since nineteen forty five, since nineteen twenty two ಅಂತ ಒಂದು ಬೋರ್ಡ್ಗಳನ್ನ ನೋಡಿರ್ತೀವಿ. ಅಂದರೆ ಅವರು ಅಷ್ಟು ದೊಡ್ಡ ಅನುಭವಿಗಳು. ಅಷ್ಟು ಮಾತ್ರ ಅಲ್ಲದೆ ಇಷ್ಟೊಂದು ದೀರ್ಘ ವರ್ಷಗಳಲ್ಲಿ ಅವರು ಜನರ ನಂಬಿಕೆಯನ್ನು ಉಳಿಸ್ಕೊಂಡು ಸರ್ವೈವ್ ಆಗಿ ಲಾಭವನ್ನು ಗಳಿಸ್ತಾ ಇದ್ದಾರೆ ಅಂತೇಳಿ. ಹಾಗಾಗೇನೆ ಈ Hamdard ಕಂಪ್ನಿ Baba Ramdev ಇಷ್ಟೊಂದು ಕೆಳಮಟ್ಟದ ತುಚ್ಛವಾಗಿ ಮಾತಾಡಿದ್ರು ಕೂಡ ಅವರು ಕೋರ್ಟ್ಗೆ ಹೋಗಲಿಲ್ಲ. ಬದಲಿಗೆ ಏನಪ್ಪ ಮಾಡಿದ್ರು ಅಂತಂದರೆ, ತಮ್ಮ ಟ್ವಿಟ್ಟರ್ನಲ್ಲಿ ತಮ್ಮ Hamdard ಕಂಪನಿಯ ಈ Rooh Afza ಒಂದು ಜ್ಯೂಸ್ನ ಲೆಗೆಸಿಯ ಬಗ್ಗೆ ಇದು ಎಷ್ಟು ದೊಡ್ಡದು ಅಂತಕ್ಕಂಥ ಒಂದು ತಣ್ಣನೆಯ ಉತ್ತರವನ್ನು ಕೊಟ್ಟರು. ನಾವಿದನ್ನು ಯಾವಾಗ ಶುರು ಮಾಡಿದ್ವಿ, ನಮಗೆ ಎಂತೆಂಥ ಗ್ರಾಹಕರಿದ್ದಾರೆ, ಈ ಒಂದು ಶರಬತ್ನ ಹಿರಿಮೆ ಎಂಥದ್ದು ಅಂತಕ್ಕಂಥ ವಿಡಿಯೋವನ್ನು ಅವರು ಟ್ವಿಟ್ಟರ್ಗೆ ಹಾಕಿದ್ರು ಮತ್ತು ಭಾರೀ ಮೆಚ್ಚುಗೆಯನ್ನು ಅವರು ಗಳಿಸಿದ್ರು. ಅಷ್ಟೇ ಅಲ್ಲದೆ Rooh Afza ವಿರುದ್ಧ ಕೆಲವು ಬಲಪಂಥೀಯರು ಒಂದು ಸುಳ್ಳು ಆರೋಪಗಳನ್ನ ಮಾಡಿದ್ರು. ಏನು, ಇದು ಹೈಜೀನ್ ಇಲ್ಲದೆ ತಯಾರಿಸಲಾಗ್ತದೆ, ಇದಕ್ಕೆ ಉಗುಳು ಬಿಡ್ತಾರೆ, ಇದು ಪಾಕಿಸ್ತಾನ ಮೂಲದ ಕಂಪನಿ ಅಂತಕ್ಕಂಥ ಇಲ್ಲ ಸಲ್ಲದ ಸುಳ್ಳುಗಳನ್ನ ಹರಡಿದ್ರು. ಅದಕ್ಕೂ ಕೂಡ ಈ Hamdard ಏನು ಮಾಡಿದ್ರು ಗೊತ್ತೇನೆ, ತಮ್ಮ ಕಂಪನಿಯ ಒಂದು ಕಚ್ಚಾ ವಸ್ತುಗಳಿಂದ ಗುಣಮಟ್ಟದಿಂದ ಹಿಡಿದು ಅದು ಪೂರ್ತಿ ಸಂಸ್ಕರಿತವಾಗಿ ಪೂರ್ತಿ ಪ್ಯಾಕ್ ಆಗೋವರೆಗೂ ಎಷ್ಟು ಬಾರಿ ಚೆಕ್ ಆಯ್ತದೆ, ಎಷ್ಟೆಲ್ಲ ಹೈಜೀನ್ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತದೆ ಮತ್ತು ಮಾನವ ರಹಿತವಾಗಿ ಹೇಗೆ ಇದನ್ನು ಒಂದು ಆಟೋಮೆಟಿಕ್ಕಾಗಿ ಪ್ಯಾಕ್ ಮಾಡಲಾಗ್ತದೆ, ನಮ್ಮ ದೇಶದ ಫಾಸಿ ಸೇರಿದಂತೆ ಸರ್ಕಾರದ ವಿವಿಧ ಗುಣಮಟ್ಟ ಚೆಕ್ ಮಾಡ್ತಕ್ಕಂಥ ಒಂದು ಸಂಸ್ಥೆಗಳು ಇದಕ್ಕೆ ಯಾವ ರೀತಿಯ ರೇಟಿಂಗ್ ಕೊಟ್ಟಿವೆ, ಇದು ಎಷ್ಟು ಉನ್ನತದಲ್ಲಿದೆ ಅಂತಕ್ಕಂಥ ಒಂದು ವಿಡಿಯೋವನ್ನು Hamdard ಇಂಡಿಯಾ ಬಿಡುಗಡೆ ಮಾಡ್ತು. ಅಷ್ಟು ಮಾತ್ರ ಅಲ್ಲದೆ ಈ Hamdard ಇಂಡಿಯಾದಲ್ಲಿ ಕೇವಲ ಮುಸ್ಲಿಂ ಉದ್ಯೋಗಿಗಳು ಮಾತ್ರ ಅಲ್ಲ, ಹಿಂದೂ ಉದ್ಯೋಗಿಗಳು ಕೂಡ ಇದ್ದಾರೆ. ಅವರು ಇದರ ಉತ್ಪಾದನೆ ಮತ್ತು ಗುಣಮಟ್ಟ ನಿಯಂತ್ರಣದಂಥ ಒಂದು ಪ್ರಮುಖ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳುವ ಮೂಲಕ ಹಲವಾರು ಸುಳ್ಳು ಸುದ್ದಿಗಳನ್ನು ಒಂದೇ ಏಟಿಗೆ ಬಾಯಿ ಮುಚ್ಚಿಸ್ತು. ಈ ಹಿಂದೆ ಕೂಡ ಈ Rooh Afza ಮೇಲೆ ಒಂದು ದಾಳಿಗಳು ಆರಂಭ ಆಗಿದ್ದು. ನೀವೆಲ್ಲ ಬಾಲಿವುಡ್ನ ಹೇ ಜವಾನಿ ಹಾಯ್ ದಿವಾನಿ ಅಂತಕ್ಕಂಥ ಒಂದು ಪ್ರಸಿದ್ಧ ಸಿನಿಮಾ ನೋಡಿರ್ಬೋದು. ಆ ಸಿನಿಮಾದಲ್ಲಿ ರಣಬೀರ್ ಕಪೂರ್ ತನ್ನ ಮಲತಾಯಿ ನೀಡಿದ ಈ Rooh Afza ಜ್ಯೂಸನ್ನು ಕುಡಿದನೆ, ಏ ಇದು ಏನು ಚೆನ್ನಾಗಿದೆ, ಇದು ರುಚಿ ಇಲ್ಲ, ನೀನು ಯಾವಾಗಲೂ ಇದನ್ನೇ ಕೊಡ್ತೀಯ ಅಂತ ಒಂದು ಹೇಳ್ತಕ್ಕಂಥ ದೃಶ್ಯ ಇದೆ. ಆಗ ಕಂಪ್ನಿ ಏನು ಮಾಡ್ತು ನೋಡಿ, ನಮ್ಮ ಒಂದು ಶರಬತ್ ಮೇಲೆ ಇವರು ತಪ್ಪು ಆರೋಪ ಮಾಡ್ತಾ ಇದ್ದಾರೆ ಅಂತ ಕೋರ್ಟ್ ಮೆಟ್ಟಿಲೇರಿತ್ತು. ಕೋರ್ಟ್ ಸಹ ಈ Hamdard ಕಂಪನಿಯ ವಾದವನ್ನು ಪುರಸ್ಕರಿಸಿ ಆ ದೃಶ್ಯವನ್ನು ಮುಂದೆ ಟಿ ವಿಗಳಲ್ಲಿ ಪ್ರಸಾರ ಮಾಡಬಾರ್ದು ಅಂತೇಳಿ ತೀರ್ಪನ್ನು ಕೊಟ್ಟಿತ್ತು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಒಂದು Rooh Afza ಸ್ವಲ್ಪ ಕಾಲ ಮಾರುಕಟ್ಟೆಯಲ್ಲಿ ಇರಲಿಲ್ಲ. ಯಾಕೆ ಅಂತಂದರೆ ಆ ಗಿಡಮೂಲಿಕೆಗಳ ಸ್ಟಾಕ್ ಕಡಿಮೆ ಆಗಿತ್ತು, ಹಾಗಾಗಿ ನಿಲ್ಲಿಸಿದ್ರು. ಆದರೆ ಈ ಕಂಪನಿಯ ಒಂದು ವ್ಯವಹಾರದಲ್ಲಿ ಏನೋ ಒಂದು ತಪ್ಪು ನಡೆದಿದೆ, ಹಗರಣ ನಡೆದಿದೆ, ಹಾಗಾಗಿ ಬರ್ತಿಲ್ಲ ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ಅದ್ರ ವಿರುದ್ಧ ಕೂಡ ಕೋರ್ಟ್ಗೆ ಹೋಗಿ Rooh Afza ಗೆದ್ದಿತ್ತು. ಇನ್ನು ತೀರಾ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದಲ್ಲಿ ಏನು ಅಮೆಜಾನ್ ಇಂಡಿಯಾ ಅಂತಕ್ಕಂಥ ಒಂದು ದೈತ್ಯ ಡೆಲಿವರಿ ಕಂಪನಿ ಇದೆ, ಅದು ಪಾಕಿಸ್ತಾನದಿಂದ ಬರ್ತಕ್ಕಂಥ ರೂಹ್ ಅಫ್ಜಾವನ್ನು ಅದು ಸರಬರಾಜು ಮಾಡ್ತಾ ಇತ್ತು. ಆಗ ಇಂಡಿಯಾದ Hamdard ಕಂಪನಿ ಕೋರ್ಟ್ಗೆ ಹೋಗಿ ಇದು ಭಾರತದ ಕಾನೂನು ಮಾನದಂಡಗಳಾದಂಥ Food Safety and Standards Act ಮತ್ತು ಲೀಗಲ್ ಮೆಟರ್ಲಜಿ ಆ್ಯಕ್ಟನ್ನು ಉಲ್ಲಂಘಿಸ್ತಾ ಇದೆ ಅಂತ ವಾದ ಮಾಡಿತ್ತು. ಆಗ ಕೋರ್ಟ್ ಕೂಡ Hamdard ಪರ ತೀರ್ಪನ್ನು ನೀಡಿ ನಲವತ್ತೆಂಟು ಗಂಟೆಗಳಲ್ಲಿ ಪಾಕಿಸ್ತಾನದಿಂದ ಬರ್ತಕ್ಕಂಥ ಈ ರೂಹ್ ಅಫ್ಜಾವನ್ನು ನಿಲ್ಲಿಸಬೇಕು ಅಂತಕ್ಕಂಥ ತಾಕೀತನ್ನು ಮಾಡಿತ್ತು. ಇಷ್ಟು ಬಾರಿ ಕೋರ್ಟ್ಗೆ ಹೋದಂಥ Rooh Afza ಈ ಬಾರಿ ಯಾಕಪ್ಪ ಕೋರ್ಟ್ಗೆ ಹೋಗಲಿಲ್ಲ ಅಂತಂದರೆ ಅದಕ್ಕೆ ಗೊತ್ತಿತ್ತು ಜನ ತನ್ನ ಕೈ ಬಿಡೋದಿಲ್ಲ. ಅದನ್ನೇ ಕೂಡ ನಮ್ಮ ದೇಶದ ಜನ ಮಾಡಿದ್ದಾರೆ. ಟ್ವಿಟ್ಟರ್ನಲ್ಲಿ ಈ Rooh Afza ಏಪ್ರಿಲ್ ತಿಂಗಳಲ್ಲಿ ಟ್ರೆಂಡ್ ಆಗಿದೆ. ಬಹಳಷ್ಟು ಸೆಲೆಬ್ರಿಟಿಗಳು ಈ ರೂಹ್ ಅಫ್ಜಾವನ್ನು ಕುಡಿದು ಇದರ ಫೋಟೋವನ್ನು ಹಾಕುವ ಮೂಲಕ ನಾವು ಹಿಂದೂ ಮುಸ್ಲಿಂ ಅಂತಕ್ಕಂಥ ಒಡೆದು ಆಳುವ ಸಿದ್ಧಾಂತವನ್ನು ಒಪ್ಪುವುದಿಲ್ಲ ಅಂತಕ್ಕಂಥ ಸಂದೇಶವನ್ನು ನೀಡಿದ್ದಾರೆ. ಇನ್ನು ಕೆಲವರು ಈ ಏಪ್ರಿಲ್ನಲ್ಲಿ Rooh Afza ಮಾರುಕಟ್ಟೆಯಲ್ಲಿ ದೊಡ್ಡ ಏರಿಕೆ ಆಗಿದೆ, ಬಹಳಷ್ಟು ಅದಕ್ಕೆ ಲಾಭ ಬರ್ತಾ ಇದೆ ಅಂತಕ್ಕಂಥ ಮಾತುಗಳನ್ನ ಆಡ್ತಾ ಇದ್ದಾರೆ. ಏಕೆಂದರೆ ಈ ನಮ್ಮ ಭಾರತದ ಧರ್ಮಾಂಧ್ರಿದಾರಲ್ಲ ಕೆಲವರು, ಅವರು ಈ ಹಿಂದೆ ಕೂಡ ಈ ರೀತಿ ಬಾಯ್ಕಟ್ ಅಭಿಯಾನವನ್ನು ಮಾಡಿದ್ರು. ತೀರಾ ಇತ್ತೀಚೆಗೆ ಶಾರುಖ್ ಖಾನ್ ಅಭಿನಯದ ಪಠಾಣ್ ಸಿನಿಮಾದಲ್ಲಿ ದೀಪಿಕಾ ಪಡುಕೋಣೆ ಕೇಸರಿ ಬಣ್ಣದ ಬಿಕ್ನಿ ಹಾಕಿದ್ದಾರೆ ಅಂತ ಕ್ಷುಲ್ಲಕ ಕಾರಣಕ್ಕೆ ಆ ಸಿನಿಮಾವನ್ನ ಬಾಯ್ಕಟ್ ಮಾಡಬೇಕು ಅಂತ ಕ್ಯಾಂಪೇನ್ ಮಾಡಿದ್ರು. ಆದರೆ ಏನಾಯಿತು? ಇದುವರೆಗಿನ ಭಾರತದ ಇತಿಹಾಸದಲ್ಲೇ ಬಾಲಿವುಡ್ನಲ್ಲೇ ಪಠಾಣ್ ಸಿನಿಮಾ ಅತ್ಯಂತ ಹೆಚ್ಚು ಲಾಭ ಗಳಿಸಿದ, ಅತ್ಯಂತ ದೊಡ್ಡ ಕಲೆಕ್ಷನ್ ಮಾಡಿದಂಥ ಎಲ್ಲ ದಾಖಲೆಗಳನ್ನ ಪುಡಿಗಟ್ಟಿ ಲಾಭ ಪಡೆದು ಮೆರೆಯಿತು. ಇನ್ನು ಸರ್ಫ್ ಎಕ್ಸೆಲ್ ಕೂಡ ಒಂದು ಕೋಮು ಸೌಹಾರ್ದತೆಯನ್ನು ಸಾರ್ತಕ್ಕಂಥ ಒಂದು ಆ್ಯಡನ್ನು ಬಿಡುಗಡೆ ಮಾಡಿತ್ತು. ಅದ್ರ ವಿರುದ್ಧ ಕೂಡ ಬಲಪಂಥೀಯರು ಕ್ಯಾಂಪೇನ್ ಮಾಡೋಕ್ಕೆ ಹೋಗಿ ವಿಫಲ ಆದರು. ತೀರಾ ಇತ್ತೀಚೆಗೆ ಕಳೆದ ತಿಂಗಳು ಮಲಯಾಳಂನ ಎಂಪುರಾನ್ ಅಂತಕ್ಕಂಥ ಒಂದು ಸಿನಿಮಾ ಈ ದೇಶದ ವಾಸ್ತವಗಳನ್ನ ತೋರಿಸ್ತದೆ ಅಂತೇಳಿ ಅದ್ರ ವಿರುದ್ಧ ಬಲಪಂಥೀಯರು ಒಂದು ಕ್ಯಾಂಪೇನನ್ನು ಮಾಡಿದ್ರು. ಪರಿಣಾಮ ಏನಾಯಿತು? ಮಲಯಾಳಂ ಸಿನಿಮಾ ಇಂಡಸ್ಟ್ರಿನಲ್ಲೇ ಅತ್ಯಧಿಕ ಲಾಭ ಪಡೆದ ಸಿನಿಮಾ ಆಗಿ ಎಂಪುರಾನ್ ಹೊರಹೊಮ್ಮಿತು. ಈ Rooh Afza ವಿಷಯದಲ್ಲೂ ಕೂಡ ಇದೇ ಆಗಿದೆ.
ಇವರು ಎಷ್ಟು ಸುಳ್ಳನ್ನು ದ್ವೇಷವನ್ನು ಬಿತ್ತಲಿಕ್ಕೆ ಹೊರಟರು ಅದಕ್ಕೆ ಡಬ್ಬಲ್ ಆಗಿ Rooh Afza ಗೆದ್ದಿದೆ. ಸತ್ಯಕ್ಕೆ ಸೋಲಿಲ್ಲ ಅಂತಕ್ಕಂಥದ್ದು ಇದಕ್ಕೆ ಅಲ್ವ ಹೇಳೋದು. ಯಾರಾದರೂ ಕೂಡ ಈ ದೇಶದಲ್ಲಿ ನಿಜವಾಗಿ ತಪ್ಪು ಮಾಡಿದ್ರೆ ಅದು ಯಾವುದೇ ಧರ್ಮಕ್ಕೆ ಸೇರಿರಲಿ, ಅದನ್ನು ಟೀಕಿಸ್ತಕ್ಕಂಥದ್ದು ನಮ್ಮ ಗುಣ. ಆದರೆ ನಿರಾಧಾರವಾಗಿ ಅವರು ಆ ಧರ್ಮದವರು ಅನ್ನುವ ಕಾರಣಕ್ಕಾಗಿ ಇಲ್ಲ ಸಲ್ಲದ ಆರೋಪ ಮಾಡಿದ್ರೆ ಒಪ್ಪಕ್ಕೆ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ಏಕೆಂದರೆ ಈ ನಮ್ಮ ದೇಶವನ್ನು ಧರ್ಮದ ಆಧಾರದಲ್ಲಿ ಅಷ್ಟು ಸುಲಭಕ್ಕೆ ನೀವು ಡಿವೈಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಮಣ್ಣಿನ ಗುಣ ಅಂಥದ್ದು, ಸಹಬಾಳ್ವೆ ಅಂತಕ್ಕಂಥದ್ದು ನಮ್ಮ ರಕ್ತದಲ್ಲಿ ಬೆರೆತು ಹೋಗಿದೆ. ಈಗ ಆಯಾ ಧರ್ಮದವರ ಆಯಾ ಜಾತಿಯವರ ಪ್ರಾಡಕ್ಟನ್ನು ಅವ್ರು ಮಾತ್ರ ಖರೀ ಖರೀದಿಸಬೇಕು, ಆ ಧರ್ಮದವ್ರು ಮಾತ್ರ ಖರೀದಿಸಬೇಕು ಅಂತಕ್ಕಂಥದ್ದು ಒಂದು ಸ್ಯಾಡಿಸ್ಟ್ ಮನಸ್ಥಿತಿ. ನಮಗೆ ಗುಣಮಟ್ಟ, ರುಚಿ, ಅದರ ಕಡಿಮೆ ಬೆಲೆ ಇದು ಮುಖ್ಯವೇ ಹೊರತು ಯಾರು ತಯಾರು ಮಾಡಿದ್ರು ಅಂತಕ್ಕಂಥದ್ದಲ್ಲ. ಹೈಜೀನ್ ನಮಗೆ ಮುಖ್ಯ. ಈಗ ನೋಡಿ, ನಾವು ತಿಂತಕ್ಕಂಥ ಅನ್ನವನ್ನು ಬೆಳೀತಕ್ಕಂಥ ರೈತರು ಯಾವ ಜಾತಿ, ಯಾವ ಧರ್ಮ, ಯಾವ ಊರರು ಅಂತ ನೋಡ್ತೀವ? ನಾವು ಕುಡಿಯುವ ನೀರು ಎಲ್ಲಿಂದ ಬರ್ತದೆ ಅಂತ ನೋಡ್ತೀವ? ಈಗ ಹಿಂದೂಗಳು ಬೆಳೆಸಿದ ರೇಷ್ಮೆ ಹುಳು ಇದೆಯಲ್ಲ, ಅದನ್ನು ಮುಸ್ಲಿಂ ಕಾರ್ಮಿಕರು ನೂಲನ್ನು ನೇಕಾರರು ತೆಗೆದು ಅದನ್ನು ಇನ್ಯಾರೋ ರೇಷ್ಮೆ ಸೀರೆಯಾಗಿ ನೇಯ್ದು ಸೀರೆ ಮಾಡ್ತಾರೆ. ಅದನ್ನು ಹಿಂದೂ ಮಹಿಳೆಯರೇ ಹೆಚ್ಚಾಗಿ ಧರಿಸಿ ಸಂಭ್ರಮಿಸ್ತಾರೆ ಅಲ್ವಾ? ಇಲ್ಲಿ ಯಾವ ಜಾತಿ ಧರ್ಮದ ಭೇದ ಬರ್ತದೆ? ನಮ್ಮ ಭಾರತದ ಉಳಿದಿರ್ತಕ್ಕಂಥದ್ದು ಈ ರೀತಿಯ ಅನನ್ಯತೆಯಿಂದ, ಸಹಬಾಳ್ವೆತೆಯಿಂದ. ಜಾತಿ ಧರ್ಮ ಅಂತ ಕಿತ್ತಾಡಿದ್ರೆ ಈ ದೇಶ ಚೂರು ಚೂರಾಗುವುದು ಖಚಿತ. ಅದನ್ನು ತಡಿಬೇಕಿರ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ಹಾಗಾಗಿ ನಾನು ಈ ವಿಷಯದಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಕನ್ನಡದ ಸಾಕ್ಷಿ ಪ್ರಜ್ಞೆ ಎನ್ಸ್ಕೊಂಡಿರ್ತಕ್ಕಂಥ ದೇವನೂರು ಮಹಾದೇವರವರು ಒಂದು ಮಾತು ಹೇಳ್ತಾರೆ, ಹೊಸ ತಲೆಮಾರಿಗೆ ಮೈತ್ರಿಯನ್ನು ಕಲಿಸಿರಿ, ಎಲ್ಲರನ್ನು ಪ್ರೀತಿಸುವ ಮನಸ್ಥಿತಿ ಬೆಳೆಸಿ, ಯಾರನ್ನು ಯಾವುದೇ ಕಾರಣಕ್ಕೂ ದ್ವೇಷಿಸಬೇಡಿ, ಇಲ್ಲಿ ದ್ವೇಷ ಪ್ರೇರಿತ ಚಳುವಳಿ ಗೆಲ್ಲುವುದಿಲ್ಲ, ಈ ನೆಲಕ್ಕೆ ಅದು ಅಂಟುವುದಿಲ್ಲ ಅಂತ. Rooh Afza ಅಂತಕ್ಕಂಥದ್ದು ಕೇವಲ ಒಂದು ಪಾನೀಯ ಅಲ್ಲ, ಇದು ನಮ್ಮ ಭಾರತದ ಒಂದು ಕಲ್ಚರ್ನ ಭಾಗವಾಗಿದೆ. ರಂಜಾನ್ನ ಇಫ್ತಾರ್ನಿಂದ ಹಿಡಿದು ಬೇಸಿಗೆಯ ಕೂಟಗಳವರೆಗೆ ಈ ಶರ್ಬತ್ ಎಲ್ಲರಿಗೂ ಒಂದು ಒಂದು ನಾಸ್ಟಾಲಿಕ್ ರುಚಿಯಾಗಿದೆ. ಇದನ್ನು ನಾವು ನೀರಿನಲ್ಲಿ ಹಾಕೊಂಡು ಕುಡಿತೀವಿ, ಲಸ್ಸಿಯಲ್ಲಿ ಹಾಕ್ತೀವಿ, ಫಲೂದಾದಲ್ಲಿ ಹಾಕ್ತೀವಿ, ಡೆಸರ್ಟಲ್ಲಿ ಹಾಕ್ತೀವಿ, ಹಾಲಲ್ಲಿ ಹಾಕೊಂಡು ಕುಡಿತೀವಿ. ಈ ರೀತಿಯಾಗಿ ನಮ್ಮ ನಿತ್ಯ ಜೀವನದ ಭಾಗವಾಗಿದೆ. ಈ ಒಂದು Rooh Afza ವಿವಾದ ಇದರ ಸಾಂಸ್ಕೃತಿಕ ಮೌಲ್ಯವನ್ನು ಮತ್ತಷ್ಟು ಎತ್ತಿ ಹಿಡಿಯುವಂತೆ ಮಾಡಿದೆ. ಇದು ಒಂದು ಸರ್ಬತ್ನ ಬಗ್ಗೆ ಮಾತ್ರ ಅಲ್ಲ, ಇದು ಈ ದೇಶದಲ್ಲಿ ಧಾರ್ಮಿಕ ಧ್ರುವೀಕರಣ ಮಾಡಲಿಕ್ಕೆ ಮತ್ತು ಲಾಭ ವ್ಯಾಪಾರವನ್ನು ದೃಷ್ಟಿಯಿಂದ ಈ ಬಾಬಾ ರಾಮದೇವರು ಈ ರೀತಿ ಮಾಡಿದ್ದಾರೆ. ಅದರಲ್ಲಿ ಅವರು ಫೇಲ್ ಆಗಿದ್ದಾರೆ. ಇವರ ಈ ಒಂದು Sharbat Jihad ಹೇಳಿಕೆ ಇದೆಯಲ್ಲ, ಇದು ಒಂದು ಶತಮಾನದಷ್ಟು ಹಳೆಯದಾದಂಥ ಬ್ರ್ಯಾಂಡ್ನ ಆರೋಪವನ್ನು ಅದು ರುಜುವಾತು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅವರು ಏನು ಹೇಳಿದ್ದಾರೆ? ಲವ್ ಜಿಹಾದ್, ಅದಕ್ಕೆ ಎಲ್ಲಾದರೂ ದಾಖಲೆ ಇದೆಯಾ? ಖಂಡಿತ ಇಲ್ಲ. ವೋಟ್ ಜಿಹಾದ್, ಅದಕ್ಕೇನಾದರೂ ದಾಖಲೆ ಇದೆಯಾ? ಇಲ್ಲ. ಸುಮ್ಮನೆ ಆರೋಪವನ್ನು ಮಾಡೋದು, ಒಂದು ಧರ್ಮದವರನ್ನ ಓಲೈಸಿ ಅವರು ತಮ್ಮ ಪ್ರಾಡಕ್ಟ್ಗಳನ್ನ ಕೊಂಡ್ಕೊಳ್ತಾರೆ, ತಾನು ಲಾಭ ಗಳಿಸ್ಬೋದು ಅಂತಕ್ಕಂಥ ಒಂದು ದುರುದ್ದೇಶದಿಂದ, ದುರಾಲೋಚನೆಯಿಂದ ಈ ರೀತಿ ಮಾಡಿದ್ರೆ ಅದಕ್ಕೆ ನಮ್ಮ ದೇಶದ ಜನ ಸೊಪ್ಪು ಹಾಕೋದಿಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತದೆ. ಮತ್ತೆ ಇನ್ನೊಂದು ಬಾಬಾ ರಾಮ್‌ದೇವ್ ಮಾಡ್ತಕ್ಕಂಥದ್ದು, ಇದು ಯುನಾನಿಯನ್ನು ಎತ್ತಿಡಿತದೆ, ತಾನು ಆಯುರ್ವೇದದ ಪರವಾಗಿದ್ದೀನಿ, ಯುನಾನಿ ವರ್ಸಸ್ ಆಯುರ್ವೇದ ಅಂತಕ್ಕಂಥ ಯುದ್ಧವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಕೂಡ ಈ ದೇಶದಲ್ಲಿ ನಡೆಯೋದಿಲ್ಲ. ನಾವು ಈ ವಿವಾದದಿಂದ ಪಾಠ ಕಲಿಯಬೇಕೇನಪ್ಪ ಅಂತಂದರೆ, ನಮ್ಮ ದೇಶದ ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡ್ತಕ್ಕಂಥದ್ದು, ಆಧಾರರಹಿತ ಆರೋಪಗಳನ್ನ ತಡಿಬೇಕು, ತಪ್ಪಿಸಬೇಕು ಅಂತಕ್ಕಂಥದ್ದು. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಈ Rooh Afza ಅಂತಕ್ಕಂಥ ಒಂದು ಐತಿಹಾಸಿಕ ಪಾನೀಯವನ್ನು ಕುಡಿಯಬೇಕಾದ್ರೆ ನೀವು ಇದರ ರುಚಿಯ ಜೊತೆಗೆ ಅದರ ಒಂದು ಐತಿಹಾಸಿಕವನ್ನು, ಇತಿಹಾಸವನ್ನು, ಮಹತ್ವವನ್ನು ಕೂಡ ಆನಂದಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.